Hi all, welcome back to my YouTube channel. ಇವತ್ತು ನನ್ನ ರೋಟೀನ್ ಹೇಗಿರುತ್ತೆ ಅಂತ ತೋರಿಸ್ತೀವಿ ಬನ್ನಿ. ಇಷ್ಟು ದಿನ ನಂಗೆ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ, ಯಾಕಂದರೆ ಇಂಟರ್ನಲ್ಸ್ ಇತ್ತು ಮತ್ತು ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಇದ್ರಿಂದ ನಾನು ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಸೊ ಇವತ್ತು ವೀಡಿಯೋ ಮಾಡಲೇಬೇಕಂತ ಮಾಡ್ತಿದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Let's get moving. ಇಷ್ಟು ದಿನ ನಾನು ಕಿಚನ್ಗೆ ಎಂಟರ್ ಆಗೋಕ್ಕಾಗಿರಲಿಲ್ಲ. ಸೊ ನಾನು ಕಿಚನ್ನ ಮಿಸ್ ಮಾಡ್ಕೊತಿದ್ದೆ. ಸೊ ಇವತ್ತು ನಾನೇ ಟಿಫನ್ನ ರೆಡಿ ಮಾಡೋಣ ಅಂತ ಹೇಳಿ ಸೊ ಇವತ್ತು ಕಿಚನ್ಗೆ ಎಂಟರ್ ಆಗಿದ್ದೀನಿ. ಇವಾಗ ಪಲಾವ್ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಒಂದು ಕುಕ್ಕರ್ ಇಟ್ಕೊಂಡು ಒಂದು five tablespoon of oil ಹಾಕ್ಕೊಂಡು ಎರಡು ಪಲಾವ್ ಎಲೆ ಹಾಕ್ಕೊಂಡು ಉದ್ದುದಾಗೆ ಕಟ್ ಮಾಡಿರೋಂತಹ ಮೂರು ಈರುಳ್ಳಿ ಮತ್ತು ಎರಡು ಟೊಮೊಟೊನ ಹಾಕ್ಕೊಂಡು ಆ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಿದ್ದೀನಿ. ಅದು ಸ್ವಲ್ಪ ಫ್ರೈ ಆಗಿದ ನಂತರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರೋಂತಹ ವೆಜಿಟೇಬಲ್ಸ್ನ ಹಾಕ್ಕೊಂಡು ಅದನ್ನು ಸ್ವಲ್ಪ ಎಣ್ಣೆಯಲ್ಲಿ ಕುಕ್ ಆಗೋವರೆಗೂ ಸ್ವಲ್ಪ ಉಪ್ಪು ಹಾಕ್ಕೊಂಡು ಬೇಯಿಸ್ಕೊತಿದ್ದೀನಿ. ಸೊ ಅದನ್ನು ನೀಟಾಗಿ ಫ್ರೈ ಆಗಿರಲಿ ಅಂತ ಹೇಳಿ. ಮತ್ತು ಇಲ್ಲಿ ನಾನು ಅದಕ್ಕೆ ಒಂದು ಮಸಾಲಾನ ಪ್ರಿಪೇರ್ ಮಾಡ್ಕೊಂಡಿದ್ದೆ. ಏನಿಲ್ಲ, ಅದಕ್ಕೆ ಒಂದು ಈರುಳ್ಳಿ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ ಮತ್ತು ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ರುಬ್ಕೊಂಡಿದ್ದೆ. ಮತ್ತು ಆ ಪೇಸ್ಟ್ನ ಹಾಕ್ಕೊಂಡಿದ ನಂತರ ಒಂದು ತೇಜು ಮಸಾಲ ಬಿರಿಯಾನಿ ಮಸಾಲಾನ ಹಾಕೋತಿದ್ದೀನಿ. ಆಮೇಲೆ ಒಂದು ಸ್ಪ ಟೇಬಲ್ ಸ್ಪೂನ್ ಆಫ್ ಗರಂ ಮಸಾಲ ಮತ್ತು ಚಿಲ್ಲಿ ಪೌಡರ್ನ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ಫ್ರೈ ಮಾಡ್ಕೊತಿದ್ದೀನಿ. ಸೊ ಚೆನ್ನಾಗಿ ಎಣ್ಣೆ ಬಿಟ್ಟಿದ ನಂತರ ಅದಕ್ಕೆ ನಾನು ಒಂದು ಫೋರ್ ಟೇಬಲ್ ಸ್ಪೂನ್ ಆಫ್ ಮೊಸರನ್ನ ಆ್ಯಡ್ ಮಾಡ್ಕೊತಿದ್ದೀನಿ. ಮತ್ತು ಕಲ್ಲುವನ್ನ ಹಾಕೋತಿದ್ದೀನಿ. ಆವಾಗಲೇ ಎಣ್ಣೆಗೆ ಹಾಕೊಂಡು ಫ್ರೈ ಮಾಡ್ಕೋಬೇಕಾಗಿತ್ತು, ಬಟ್ ಮರ್ತೋಯ್ತು ಅಂತ ಹೇಳಿ ಇವಾಗ ಹಾಕೋತಿದ್ದೀನಿ. ಏನಾಗಲ್ಲ ಯಾವಾಗಲೂ ಹಾಕೊಂಡ್ರು. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಮತ್ತು ಇವಾಗ ವಾಟರ್ ಎಷ್ಟು ಬೇಕೋ ಅಷ್ಟನ್ನ ಆ್ಯಡ್ ಮಾಡ್ಕೊತಿದ್ದೀನಿ. ಅಂದರೆ ನಾನು ಇಲ್ಲಿ ಎರಡು ಗ್ಲಾಸ್ ಅಕ್ಕಿಗೆ ನಾಲ್ಕು ಗ್ಲಾಸಷ್ಟು ವಾಟರ್ನ ಆ್ಯಡ್ ಮಾಡ್ಕೊತಿದ್ದೀನಿ. ಸೊ ಇವಾಗಲೇ ಉಪ್ಪು ಕರೆಕ್ಟಾಗಿದೆಯಾ ಅಂತ ಹೇಳಿ ಚೆಕ್ ಮಾಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ಮತ್ತು ನಾನು ಒಂದು ವಿಸಲ್ನ ಹೊಡ್ಸ್ಕೊತೀನಿ ತರಕಾರಿ ಮಾತ್ರ. ಸೊ ಒಂದು ವಿಸಿಲ್ನ ಹೊಡ್ಸ್ಕೊಂಡಿದ ನಂತರ ಆ ವಿಸಿಲ್ನ ಬಿಟ್ಬಿಟ್ಟು ಆವಾಗಲೇ ತೊಳೆದಿಟ್ಟಿದ್ದಂತಹ ಅಕ್ಕಿನ ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ನೀರೆಲ್ಲ ಹಿಂಗೋವರೆಗೂ ಕುಕ್ ಮಾಡ್ಕೊಳ್ಳಿ. ನಾನು ಇಲ್ಲಿ ವಿಸಿಲ್ನ ಹೊಡ್ಸೋಕೆ ಹೋಗಲ್ಲ, ಏಕೆ ಅಂತ ಅಂದರೆ ನಮ್ಮ ಮನೇಲಿ ವಿಸಿಲ್ನ ಹೊಡ್ಸಿದ್ರೆ ಯಾರಿಗೂ ಅಷ್ಟಾಗಿ ಪಲಾವ್ ಇಷ್ಟ ಆಗಲ್ಲ. ಸೊ ತರಕಾರಿನ ಅಷ್ಟೇ ವಿಸಿಲ್ ಹೊಡ್ಸ್ಕೊತೀನಿ. ಸೊ ತರಕಾರಿ ವಿಸಿಲ್ ಹೊಡ್ಸ್ಕೊಂಡು ಅಕ್ಕಿ ಹಾಕ್ಕೊಂಡು ಸೊ ಮಾಮೂಲಿ ನಾವು ತಪ್ಪಲಿಲ್ಲ ಹೇಗೆ ಪಲಾವ್ನ ಮಾಡ್ತೀವಿ ಅದೇ ಥರ ಇಲ್ಲೂ ಅದನ್ನು ಕುಕ್ ಮಾಡ್ಕೊತೀನಿ ಅಷ್ಟೇ. ಇಷ್ಟೇ ಪಲಾವ್ ಈಸಿಯಾಗಿ ಮಾಡ್ಕೊಬೋದು. ಸೊ ಪಲಾವ್ ರೆಡಿ ಆಯಿತು.
ಮತ್ತು ಟಿಫನ್ನೆಲ್ಲ ಮುಗಿಸ್ಕೊಂಡು ಇಲ್ಲಿ ಅಮ್ಮ ಬಟ್ಟೆ ಒಗೆದು ಆರಿಸಿ ತೊಗೊಬಂದಿಟ್ಟಿದ್ರು. ಸೊ ಆ ಬಟ್ಟೆ ಎಲ್ಲನೂ ನಾನು ನೀಟಾಗಿ ಮಡ್ಚೋಣ ಅಂತ ಹೇಳಿ ಹಂಗೆ ಕಾಟ್ ಮೇಲೆ ಇಟ್ಟಿದ್ರೆ ಚೆನ್ನಾಗಿ ಕಾಣಲ್ಲ ಅಂತ ಹೇಳಿ ಹತ್ತತ್ರ ಜಾಗಕ್ಕೆ ಇಟ್ಬಿಡೋಣ ಅಂತ ಹೇಳಿಬಿಟ್ಟು ಬಟ್ಟೆನ ಮಡ್ಚಿಡ್ತಿದ್ದೀನಿ. ಒಗೆಯೋದಕ್ಕಿಂತ ಈ ಬಟ್ಟೆನ ಮಡ್ಚಿಡೋದೇ ಒಂದು ಸಾಹಸ ಅಂತ ಹೇಳ್ಬೋದಲ್ವ. ಸೊ ಬಟ್ಟೆ ಮಡ್ಚೋದಂದ್ರೇ ಆಗಲ್ಲ. ಬಟ್ಟೆ ಎಲ್ಲ ಮಡ್ಚ್ಕೊಂಡಿದ ನಂತರ ಮನೆ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಕಸ ಗುಡಿಸ್ತಿದ್ದೀನಿ. ಇಲ್ಲಿ ನಮ್ಮಪ್ಪ ಸ್ನಾನ ಮಾಡ್ಬಿಟ್ಟು ಬಂದುಬಿಟ್ಟು ಕೈ ಮುಕ್ಕೋತಿದ್ರು. ನಾನು ಅದಕ್ಕೇ ಓ ಯಾರಿಗೆ ಓಟ್ ಹಾಕಲಿ ಅಂತ ಹೇಳ್ಬಿಟ್ಟು ಕೈ ಮುಕ್ಕೊತಿದ್ದೀರಾ ಅಂತ ನಾನು ಅಪ್ಪನ ಹಂಗೆ ರೇಗಿಸ್ಕೊಂಡು ಮಾತಾಡಿಕೊಂಡು ಕಸ ಗುಡಿಸ್ತಿದ್ದೆ. ಸೊ ನಮ್ಮಪ್ಪನ ಫುಲ್ ರೇಗಿಸ್ತಿದ್ದೆ. ಅದಕ್ಕೆ ನಮ್ಮಪ್ಪ ಹೇಳ್ತಿದ್ರು, ಫಸ್ಟ್ ನೀನು ಓಟ್ ಹಾಕು, ಆಮೇಲೆ ನಂಗೆ ಗೊತ್ತು ನಾನು ಹಾಕೋದು ಅಂತ ಹೇಳಿ. ಸೊ ನಾನು ಇನ್ನೂ ವೋಟರ್ I D ಮಾಡಿಸಿಲ್ಲ, ಟ್ವೆಂಟಿ ಇಯರ್ಸ್ ಆದ್ರೂ. ಅದಕ್ಕೆ ನಮ್ಮಪ್ಪ ಆಡ್ಕೊತಿದ್ರು, ಅವ್ನು ನೀನು ಇನ್ನೂ ಓಟೇ ಹಾಕ್ತಿಲ್ಲ, ನಾನು ಯಾವುದೋ ಒಂದು ಓಟ್ ಹಾಕ್ತೀನಿ ಬಿಡು ಅಂತ ಹೇಳ್ಬಿಟ್ಟು ನಮ್ಮ ಡ್ಯಾಡಿ ರೇಗಿಸ್ತಾಯಿದ್ರು. ಸೊ ಹಂಗೆ ಮಾತಾಡಿಕೊಂಡು ಕಸ ಗುಡಿಸ್ದೆ ಗೊತ್ತಾಗಲಿಲ್ಲ. ಬೇಗ ಬೇಗ ಕಸ ಗುಡ್ಸೋಣ ಅಂತೇಳಿ ಗುಡಿಸ್ದೆ. ಅದರಲ್ಲಿ ನಮ್ಮ ಚರಿ ಅಂತೂ ಅರ್ಧ ಹರಗ್ತಿರ್ತಾಳೆ. ಸೊ ನಾವು ಗುಡಿಸ್ಕೊಂಬತ್ತಿದ್ರೆ ಆ ಕಡೆಯಿಂದ ಹರ್ಗಾಡೋದು, ಮತ್ತು ನಮ್ಮ ಡ್ಯಾಡಿ ಓಡಾಡ್ತಿದ್ರು. ಸೊ ಹಂಗೆ ಮಾತಾಡಿಕೊಂಡು ಕಸ ಎಲ್ಲ ಗುಡಿಸ್ಕೊಂಡೆ ನೀಟಾಗಿ. ಮತ್ತು ಇಲ್ಲಿ ನಮ್ಮ ಮಧ್ಯಾಹ್ನಕ್ಕೆ ಹಾಫ್ ಬಾಯ್ಲ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು, ಅಂದರೆ ಏನಾದ್ರು ತಿನ್ನಬೇಕಂತ ತುಂಬ ಕ್ರೇವಿಂಗ್ಸ್ ಆಗ್ತಿತ್ತು. ಸೊ ಅದಕ್ಕೆ ಹಾಫ್ ಬಾಯ್ಲ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಫ್ ಬಾಯ್ಲ್ ಮಾಡ್ಕೊತಿದ್ದೀನಿ. ಸೊ ನಮ್ಮ ಡ್ಯಾಡಿಗೂ ತುಂಬ ಮೊಟ್ಟೆ ಅಂದರೆ ಇಷ್ಟ, ಸೊ ಹಾಗಾಗಿ ತಂದಿದ್ರು. ಸೊ ನಮ್ಮ ಚರಿಗೆ ಹಾಗೆ ಎಗ್ ರೈಸ್ ಎಲ್ಲ ಮಾಡಿಬಿಟ್ಕೊಡೋಣ ಅವಳಿಗೂ ಅಂತ ಹೇಳ್ಬಿಟ್ಟು, ಸೊ ಒಂದೇ ಥರ ಫುಡ್ ತಿಂದರೆ ಅವಳಿಗೂ ಇಷ್ಟ ಆಗಲ್ಲ ಅಲ್ವಾ ಅಂತ ಹೇಳ್ಬಿಟ್ಟು ಇಲ್ಲಿ ನಾನು ಪ್ರಿಪೇರ್ ಮಾಡ್ತಿದ್ದೆ. ಸೊ ಮತ್ತು ಡಿನ್ನರ್ಗೆ ಅಂತ ಹೇಳ್ಬಿಟ್ಟು ಹಾಗಲಕಾಯಿ ಪಲ್ಯನ ಪ್ರಿಪೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಿದ್ದೀನಿ.
ಅಂದರೆ ನಾನು ಗೈಸ್ ಏನಂದರೆ ಜಸ್ಟ್ ನಾನು ಸಂತೆಗೆ ಹೋಗಿದ್ದೆ, ಅಂದರೆ ಕಾಲೇಜಿಂದ ಬರಬೇಕಾದ್ರೆ ಹೋಗಿದ್ದೆ. ಸೊ ನಾನು ಯಾವಾಗಲೂ ಸಂತೆಗೆ ಹೋದರೆ ಹಾಗಲಕಾಯಿನ ತರ್ತೀನಿ. ಹೇಳ್ಬೇಕು ಅಂದರೆ ಫ್ಲ್ಯಾಶ್ ಬ್ಯಾಕಲ್ಲಿ ನನಗೂ ಹಾಗಲಕಾಯಿಗೂ ಆಗ್ತಿರ್ಲಿಲ್ಲ. ಸೊ ಹಾಗಲಕಾಯಿ ಪಲ್ಯ ತಿನ್ನಲ್ಲ ಅಂತ ಬೈಸ್ಕೊಂಡಿದ್ದೀನಿ, ಎಲ್ಲ ಮಾಡಿದ್ದೀನಿ. ಬಟ್ ಹಾಗಲಕಾಯಿನ ಅಂದರೆ ಫುಲ್ ಕಹಿ ಇರುತ್ತಲ್ವ, ಯಾರ್ಯಾದರೂ ತಿನ್ನಲ್ಲ. ಬಟ್ ಏನಂದರೆ ಚಿಕ್ಕ ಮಕ್ಕಳು ತಿನ್ನೋ ಥರ ಕಹಿ ಇಲ್ದಲೆ ಹಾಗಲಕಾಯಿ ಪಲ್ಯ ಮಾಡೋದನ್ನ ಇವಾಗ ನಾನು ತೋರಿಸ್ತೀನಿ. ಏನಪ್ಪ ಹಾಗಲಕಾಯಲ್ಲಿ ಕಹಿನೇ ಇಲ್ದಂಗೆ ಹೆಂಗೆ ಇವಳು ಮಾಡೋಕೆ ತೋರಿಸ್ತಾಳೆ ಅಂತೆಲ್ಲ ಯೋಚನೆ ಮಾಡ್ತಿದ್ದೀರ ಅನ್ಸ ಅಲ್ವಾ? ಸೊ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ ಗೊತ್ತಾಗುತ್ತೆ. ಸೊ ನಾನು ಈ ಥರ ರೌಂಡ್ ರೌಂಡಾಗಿ ಕಟ್ ಮಾಡ್ಕೊತೀನಿ. ಈ ಒಳಗಡೆ ಇರೋದೆಲ್ಲ ಬೀಜ ಎಲ್ಲ ತಕ್ಕೊಂತೀನಿ ನಾನು, ಯಾಕೆಂದ್ರೆ ಬೀಜ ಹಾಕಿದ್ರೆ ಕಹಿ ಬರುತ್ತೆ. ಸೊ ಹಾಗಾಗಿ ಬೀಜನ ನೀಟಾಗಿ ತಕ್ಕೊಬಿಡ್ತೀನಿ ನಾನು. ಸೊ ಈ ಥರ ರೌಂಡ್ ರೌಂಡ್ ಆಗಿ ಕಟ್ ಮಾಡ್ಕೊತೀನಿ. ಹೇಳಬೇಕು ಅಂದರೆ ಇವಾಗ ನನಗೆ ಹಾಗಲಕಾಯಿ ಫೇವರೇಟ್ ಆಗೋಗ್ಬಿಟ್ಟಿದೆ, ಎನಿಮೆ ಆಗಿದ್ದು ಫೇವರೇಟ್ ಆಗಿದೆ. ಸೊ ಎಲ್ಲ ಕಹಿ ಇಲ್ದಲೇ ಮಾಡ್ಕೋಬೋದಲ್ವಾ ಪಲ್ಯನ. ಸೊ ಹಾಗಾಗಿ ಫೇವರೇಟ್ ಆಗಿದೆ ಅಷ್ಟೇ. ರೌಂಡಾಗಿ ಕಟ್ ಮಾಡ್ಕೋಬೇಕಂತ ಏನಿಲ್ಲ, ನಿಮ್ಗೆ ಯಾವ ಥರ ಇಷ್ಟ ಆಗುತ್ತೆ ಸೊ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ಸೊ ನನಗೆ ರೌಂಡಾಗಿ ಇಷ್ಟ, ಹಾಗಾಗಿ ನಾನು ರೌಂಡಾಗಿ ಕಟ್ ಮಾಡ್ಕೊತೀನಿ.
ಆದಷ್ಟು ಹಾಗಲಕಾಯಿನ ಎಳೆ ಹಾಗಲಕಾಯಿನ ತಗೊಳ್ಳಿ, ಬಲ್ತಿರೋ ತಗೊಬಿಡಿ, ಅಷ್ಟು ಚೆನ್ನಾಗಿರಲ್ಲ. ಮತ್ತು ವೈಟ್ ಕಲರ್ ಹಾಗಲಕಾಯಿ ಬರುತ್ತಲ್ಲ, ಸೊ ಅದನ್ನ ಮಾತ್ರ ತಗೊಬಿಡಿ. ಅಂದರೆ ಗಿಳಿ ಹಸಿರು ಕಲರ್ ಅಂತ ಹೇಳ್ತಾರಲ್ಲ, ಪ್ಯಾರೆಟ್ ಗ್ರೀನ್, ಆ ಪ್ಯಾರೆಟ್ ಗ್ರೀನ್ ಕಲರ್ನ ತಗೋಬೇಡಿ. ಈ ಥರ ಗ್ರೀನ್ ಇರೋದನ್ನ ಎಳೆದನ್ನ ತಗೊಳ್ಳಿ, ಆದಷ್ಟು ಚೆನ್ನಾಗಿರುತ್ತೆ. ಗೈಸ್, ನಾನು ತೊಗೊಬಂದಿದ್ದು ಆ್ಯಕ್ಚುಲಿ ಟ್ಯೂಸ್ಡೇ, ಬಟ್ ಮಾಡ್ತಿರೋದು ಫ್ರೈಡೇ ಮಾಡ್ತೀನಿ ನೋಡಿ. ಆಲ್ರೆಡಿ ಹಣ್ಣಾಗ ಬಂದ್ಬಿಟ್ಟಿದೆ. ಸೊ ಹಣ್ಣು ಆಗ್ತಿದೆ ಆಲ್ರೆಡಿ. ಸೊ ಪರವಾಗಿಲ್ಲ, ಆದ್ರೂ ಹಾಕೋಣ. ಸೊ ಈ ಥರ ಹಣ್ಣಾಗಿರೋ ಬೀಜನ ನೀವು ಎಲ್ಲಾದರೂ ನಿಮ್ಮ ಮನೆ ಹತ್ರ ಎಲ್ಲಾದರೂ ಹಾಕಿದ್ರೆ ಗಿಡ ಹುಟ್ಟುತ್ತೆ. ಏ ಸುಮ್ಮನಿರು. ನೋಡಿ ಗೈಸ್, ಎಷ್ಟು ಗಲಾಟೆ ಮಾಡ್ತಾರೆ ಅಂದರೆ ಇವಳು. ನಮ್ಮ ಚರಿ ಯಾವಾಗ ಗಲಾಟೆ ಮಾಡ್ತಾರೆ, ನನ್ನ ಬಿಡಿಸ್ತಾರೆ. ಏನೋ ತಿಂತಿದ್ದಾರೆ, ತಿನ್ನೋಕ್ಕೋಸ್ಕರ ಕಟ್ ಮಾಡ್ತಿದ್ದಾರೆ, ನಿಮ್ಗೆ ಗೊತ್ತಿಲ್ಲ ಅಂತ ಜಗಳ ಆಡ್ತಿದ್ದಾರೆ. ನಾನು ನೈಟು ಡಿನ್ನರ್ ಮಾಡ್ಕೊತಿರೋದು. ಆ್ಯಕ್ಚುಲಿ ನಮ್ಮನೆ ಯಾವಾಗಲೂ ನೈಟಿಗೆ ಚಪಾತಿ, ರೊಟ್ಟಿ ಆ ಥರ ಮಾಡ್ತಾರೆ. ಸೊ ಎಲ್ರಿಗೂ ಇಷ್ಟ ಆಗುತ್ತೆ ನಮ್ಮನೆ ಆ ಥರ ಯೂಶಲಿ ಹೇಳ್ಬೇಕಂದ್ರೆ. ಸೊ ನೈಟಿಗೆ ಮಾಡ್ಕೊತಿದ್ದೀವಿ. ಸೊ ಎಷ್ಟು ಈಸಿಯಾಗಿ ಮಾಡ್ಬೋದು ಅಂತ ನಾನು ತೋರಿಸ್ತೀನಿ. ರೈಸ್ ಈ ಥರ ಚಿಕ್ಕ ಚಿಕ್ಕ ಈರುಳ್ಳಿ ಈರುಳ್ಳಿ ತಂದರೆ ಬೇಗ ಹಾಳಾಗಲ್ಲ ಅಂತೇಳಿ ನಮ್ಮ ಮನೆಗೆ ಈ ಥರ ತರ್ತಾರೆ. ಚಿಕ್ಕ ಚಿಕ್ಕದು ತಪ್ಪು ತಂದರೆ ಬೇಗ ಹಾಳಾಗ್ಬಿಡುತ್ತೆ. ಮತ್ತು ಏನಾದರೂ ಒಂದು ಹಾಕ್ಬೇಕಂದ್ರೆ ತುಂಬ ಜಾಸ್ತಿ ಆಗ್ಬಿಡುತ್ತೆ, ಅದ ಕಟ್ ಮಾಡಿ ಇಡೋಕ್ಕಾಗಲ್ಲ ಈರುಳ್ಳಿನ. ಸೊ ಹಾಗಾಗಿ ವೇಸ್ಟ್ ಆಗುತ್ತೆ ಅಂತ ಹೇಳಿ ಈ ಥರ ತುತ್ತ ತಗೊಬರ್ತಾರೆ. ಸೊ ನೀವು ದಪ್ಪ ದಪ್ಪದನ್ನ ಎರಡು ಈರುಳ್ಳಿ ಹಾಕೊಂಡ್ರೆ ಸಾಕು. ನಾನು ಚಿಕ್ಕ ಚಿಕ್ಕದಾಗಿರೋದ್ರಿಂದ ಐದು ಈರುಳ್ಳಿ ತೊಗೊಂಡಿದ್ದೀನಿ ಅಷ್ಟೇ. ಗೈಸ್, ಡಿಸ್ಟರ್ಬ್ ಆಗುತ್ತೆ, ಸಾರಿ. ಯಾಕಂದ್ರೆ ನಮ್ಮ ಚರಿ ಇದ್ದಾಳಲ್ಲ, ತುಂಬ ಗಲಾಟೆ ಮಾಡ್ತಾಳೆ, ಹೆವಿ ಗಲಾಟೆ. ಏಯ್ ಇಲ್ಲಿ ಪಲ್ಯಕ್ಕೆ ಅಂತಲೇ ಹೇಳಿ, ಅಂದರೆ ಹಾಗಲಕಾಯಿ ಪಲ್ಯಕ್ಕೆ ಅಂತಲೇ ಹೇಳಿ ಕಡಲೆಬೇಳೆನ ಮೊದಲೇ ನೆನೆಸಿಟ್ಕೊತಿದ್ದೀನಿ. ಸ್ವಲ್ಪನೇ ನೆನೆಸಿಟ್ಕೊಂಡ್ರೆ ಸಾಕು, ಒಂದು ಮುಷ್ಟಿಯಷ್ಟು ನೆನೆಸಿಟ್ಕೊಂಡ್ರೆ. ಸೊ ಇದು ನೆನ್ಕೊಳ್ಳಿ, ನೈಟ್ ಮಾಡೋದಲ್ವಾ. ಸೊ ಇವಾಗ ಟೈಮ್ ಬಂದು ಸಿಕ್ಸ್ ತರ್ಟಿ ಆಗಿದೆ. ಸೊ ನೈಟ್ ಮಾಡೋದು ಎಂಟು ಗಂಟೆ ಮೇಲೆ ಅಲ್ವಾ. ಸೊ ಒಂದು ಟೂ ಅವರ್ಸ್ ಸೋಕಾದರೆ ಸಾಕು. ಸೊ ಇದು ಹಿಂಗೆ ಬಿಟ್ಬಿಡೋಣ.
ಸೊ ಇವತ್ತು ನನಗೆ ಯಾಕೋ ಗೊತ್ತಿಲ್ಲ, ಹೆಸರುಬೇಳೆ ಪಾಯಸನ ಕುಡಿಬೇಕಂತ ತುಂಬ ಕ್ರೇವಿಂಗ್ಸ್ ಆಗ್ತಿತ್ತು. ಅದರಿಂದ ನಾನು ಹೆಸರುಬೇಳೆ ಪಾಯಸನ ಮಾಡೋಣ ಅಂತ ಹೇಳಿ ಅಮ್ಮನ ಹತ್ರ ಹೇಳಿಸ್ಕೊಂಡು ಯಾವ ಥರ ಹೆಸರುಬೇಳೆ ಪಾಯಸ ಮಾಡೋದಂತ ಹೇಳಿ ಇಲ್ಲಿ ನಾನು ಮಾಡ್ತಿದ್ದೀನಿ. ಸೊ ಮೊದಲಿಗೆ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಒಂದು ಲೋಟದಷ್ಟು ಹೆಸರುಬೇಳೆನ ಹಾಕ್ಕೊತಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಸೀದೋದರೆ ಅಷ್ಟು ಚೆನ್ನಾಗಿರಲ್ಲ. ಹಾಗಾಗಿ ಲೋ ಫ್ಲೇಮಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಇಷ್ಟು ಕಲರ್ ಚೇಂಜ್ ಆದರೆ ಸಾಕು, ತುಂಬಾ ಫ್ರೈ ಮಾಡೋದೇನು ಬೇಡ. ಇವಾಗ ಒಂದು ಮಿಕ್ಸಿ ಜಾರ್ಗೆ ಹುರಿದಿಟ್ಟಿರೋ ಅಂತಹ ಹೆಸರುಬೇಳೆನ ಹಾಕ್ಕೊಂಡು ಒಂದು ಒಂದು ಕಾಯಲ್ಲಿ ಮುಕ್ಕಾಲು ಭಾಗದಷ್ಟು ಕಾಯಿನ ಹಾಕ್ಕೊಳ್ಳಿ. ಅಂದರೆ ಎರಡು ಹೋಳಲ್ಲಿ ಮುಕ್ಕಾಲು ಭಾಗ. ಇಲ್ಲಿ ನೋಡಿ, ಎರಡು ಹೋಳನ್ನು ತುರಿದಿದ್ದೀನಿ, ಆದರೆ ಸ್ವಲ್ಪ ಅಷ್ಟೇ ಎತ್ತಿಡ್ತಿದ್ದೀನಿ ಅಷ್ಟೇ. ಎರಡು ಹೋಳನ್ನು ಕಾಯಿ ಹಾಕ್ಕೊಂಡ್ರೂ ತುಂಬ ಚೆನ್ನಾಗುತ್ತೆ. ಯಾಕೆಂದರೆ ಹೆಸರುಬೇಳೆ ನಾವು ಕಡಿಮೆ ಕ್ವಾಂಟಿಟಿಯಲ್ಲಿ ತೊಗೊಂಡಿದ್ದೀವಲ್ವ, ಅದಕ್ಕೇ ಸ್ವಲ್ಪ ನೀರು ಹಾಕ್ಕೊಂಡು ತುಂಬ ಫೈನಾಗಿ ಏನು ಪೇಸ್ಟ್ ಮಾಡೋದು ಬೇಡ, ಸ್ವಲ್ಪ ರಫ್ ರಫಾಗೇ ಇರಲಿ. ಸೊ ಆ ಥರ ಪೇಸ್ಟ್ ಮಾಡ್ಕೊಂಡು ಬನ್ನಿ. ನೋಡಿ, ಈ ಥರ ರುಬ್ಕೊಂಡ್ರೆ ಸಾಕು. ಈ ಕನ್ಸಿಸ್ಟೆನ್ಸಿಯಲ್ಲಿದ್ದರೆ ಸಾಕು. ಜಾ ಏನು ಜಾಸ್ತಿ ಏನು ಫೈನಾಗಿ ಏನು ಪೇಸ್ಟ್ ಮಾಡ್ಕೊಳ್ಳೋದು ಬೇಡ. ಇವಾಗ ಒಂದು ತಪ್ಪಲಿನ ಇಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಬೆಲ್ಲನ ಕರ್ಗಕ್ಕೆ ಹಾಕ್ಕೊತಿದ್ದೀನಿ. ಅಂದರೆ ನಾನು ಒಂದು ಹೆಚ್ಚು ಬೆಲ್ಲ ಹಾಕ್ಕೊತಿದ್ದೀನಿ. ನಿಮಗೆ ಸಿಹಿ ಎಷ್ಟು ಬೇಕು ಅದಕ್ಕೆ ತಕ್ಕನಾಗಿ ನೀವು ಬೆಲ್ಲ ಹಾಕ್ಕೊಳ್ಳಿ. ಸೊ ಇಷ್ಟು ಹಾಕ್ಕೊಂಡ್ರೆ ಸಾಕು, ನಾವು ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡ್ತಿರೋದ್ರಿಂದ. ಸೊ ನಿಮಗೆ ಎಷ್ಟು ಸ್ವೀಟ್ ಬೇಕು, ನಿಮ್ಮ ಮನೇಲಿ ಜಾಸ್ತಿ ಸ್ವೀಟ್ ತಿಂತೀರಾ ಅಂತ ಹೇಳಿದ್ರೆ ನೀವು ಜಾಸ್ತಿ ಸ್ವೀಟನ್ನ ಅಂದರೆ ಜಾಸ್ತಿ ಬೆಲ್ಲನ ಹಾಕೊಬೋದು. ಬೆಲ್ಲ ಎಲ್ಲ ನೀಟಾಗಿ ಕರಗಿದ ನಂತರ ಅದರಲ್ಲಿ ಸ್ವಲ್ಪ ಕಲ್ಲು ಆ ಥರ ಎಲ್ಲ ಇರುತ್ತೆ, ಅದನ್ನೆಲ್ಲ ಶೋಧಿಸ್ಕೊಳ್ಳಿ. ಶೋಧಿಸ್ಕೊಂಡಿದ ನಂತರ ಮತ್ತೆ ಕುದಿಯೋಕ್ಕಿಟ್ಟು ಈ ಥರ ಕುದೀತಿರ್ಬೇಕಾದ್ರೆ ನಾವು ಆವಾಗಲೇ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ ಈ ಹೆಸರುಬೇಳೆ ಮತ್ತು ಕಾಯಿ, ಸೊ ಅದನ್ನು ಹಾಕ್ಕೊಂಡು ತಳ ಬಿಡ್ದಂತೆಯೇ, ಅಂದರೆ ತಳೆ ಹತ್ತದಂತೆ ಚೆನ್ನಾಗಿ ಕೈ ಆಡಿಸ್ಕೊಳ್ಬೇಕು. ಇಲ್ಲಾಂದರೆ ಕಾಯಿ ಹಾಕಿರೋದ್ರಿಂದ ತಳ ಹತ್ಬಿಡುತ್ತೆ. ಹಾಗಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಮಿಕ್ಸ್ ಮಾಡಿಕೊಂಡು ಇವಾಗ ಸ್ವಲ್ಪ ಗಟ್ಟಿಯಾಗಿದ್ದರೆ ನಿಮ್ಗೆ ಯಾವ ಕನ್ಸಿಸ್ಟೆನ್ಸಿ ಬೇಕು ಅಂದರೆ ಒಬ್ರೊಬ್ಬರು ದಪ್ಪ ಅಂದರೆ ತುಂಬ ಗಟ್ಟಿಯಾಗಿ ಇದ್ದರೆ ಇಷ್ಟಪಡ್ತಾರೆ, ಒಬ್ಬರು ಒಬ್ಬರು ತೆಳ್ಳಗಿದ್ರೆ ಇಷ್ಟಪಡ್ತಾರೆ. ಸೊ ನಿಮ್ಗೆ ಯಾವ ಥರ ಬೇಕು ಆ ಥರ ನೀರನ್ನ ಸೊ ಆ್ಯಡ್ ಮಾಡ್ಕೊಳ್ಳಿ. ಈ ಕಡೆ ನಾನು ಪಾಯಸದೊಳಗಡೆ ಹಾಕೋಕ್ಕೆ ಅಂತ ಹೇಳಿ ಶಾವಿಗೆನ ಹುರ್ಕೊತಿದ್ದೀನಿ. ಸ್ವಲ್ಪ ಶಾವಿಗೆನ ಹಾಕ್ಕೊಂಡು ಒಂದು ಟೂ ಹಂಡ್ರೆಡ್ ಗ್ರಾಮಷ್ಟು ಶಾವಿಗೆನ ಹಾಕ್ಕೊಂಡು, ಅಂದರೆ ನಾವು ಹಾಲು ಖೀರು ಮಾಡೋಕೆ ತೊಗೊತೀವಲ್ಲ ಅದೇ ಶಾವಿಗೆನ ಹಾಕ್ಕೊಂಡು ಒಂದು ಸ್ಪೂನ್ ಆಫ್ ಆಯಿಲ್ ಇಲ್ಲ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ, ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡಿಕೊಂಡು ಪಾಯಸ ಎಲ್ಲ ಕುದ್ದಿದ ನಂತರ, ಅಂದರೆ ಕುದಿ ಬಂದಿದ ನಂತರ ಶಾವಿಗೆನ ಹಾಕ್ಕೊಂಡು ಚೆನ್ನಾಗಿ ಶಾವಿಗೆ ಎಲ್ಲ ಸ್ವಲ್ಪ ಬೆಂದಿದೆ ಒಂದೆರಡು ಕುದಿ ಬಂದರೆ ಸಾಕು, ಶಾವಿಗೆ ಎಲ್ಲ ನೀಟಾಗಿ ಬೆಂದಿರುತ್ತೆ. ಸೊ ಬೇಯಿಸ್ಕೊಂಡು ಅದರೊಳಗಡೆ ಹಾಕ್ಕೊಂಡ್ರೆ ಸಾಕು, ಪಾಯಸ ರೆಡಿ ಆಗುತ್ತೆ. ಅಷ್ಟೇ, ಈಸಿಯಾಗಿ ಪಾಯಸ ಮಾಡ್ಕೊಬೋದು. ಈ ಕಡೆ ಹಾಗಲಕಾಯಿ ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಆ ಪಾತ್ರೆ ಒಳಗಡೆ ಫೈವ್ ಟೇಬಲ್ ಸ್ಪೂನ್ ಆಫ್ ಆಯಿಲ್ನ ಹಾಕ್ಕೊಳ್ಳಿ. ಆಯಿಲೆಲ್ಲ ತುಂಬ ಕಾಯ್ದಿದೆ ಅಂದಿದ ನಂತರ ಅದಕ್ಕೆ ಒಂದು ಕಾಲು ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡು ಉದ್ದುದ್ದಾಗಿ ಕಟ್ ಮಾಡಿರೋಂತಹ ಐದು ಮೆಣ್ಸಿನ್ಕಾಯಿನ ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಮತ್ತು ಉದ್ದುದ್ದಾಗಿ ಕಟ್ ಮಾಡಿರೋಂತಹ ಎರಡನ್ನ ಈರುಳ್ಳಿ ಹಾಕ್ಕೊಂಡು ಅದಕ್ಕೆ ಕರ್ಬೇವಿನ ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ. ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಈರುಳ್ಳಿ ಎಲ್ಲ ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡಿಕೊಂಡು ಅದಕ್ಕೆ ಟೊಮೊಟೊನ ಆ್ಯಡ್ ಮಾಡ್ಕೊಳ್ಳಿ. ಟೊಮೊಟೊ ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗಿದ ನಂತರ, ಟೊಮೊಟೊ ಅಂದರೆ ಸಾಫ್ಟ್ ಆಗಬೇಕು. ಸಾಫ್ಟ್ ಆಗಿದ ನಂತಹ ನಂತರ ಕಟ್ ಮಾಡಿರೋದು ಹಾಗಲಕಾಯಿನ ಹಾಕ್ಕೊಳ್ಳಿ. ಹಾಗಲಕಾಯಿ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಮತ್ತು ಆವಾಗಲೇ ನೆನೆಸಿಟ್ಟಿದ್ವಲ್ಲ ಆ ಕಡಲೆಬೇಳೆ, ಆ ಕಡಲೆಬೇಳೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಿದ ನಂತರ ಲಿಡ್ನ ಕ್ಲೋಸ್ ಮಾಡಿ ಒಂದು ಫೈವ್ ಮಿನಿಟ್ಸು ಹಾಗೆ ಎಣ್ಣೆಯಲ್ಲೇ ಸ್ವಲ್ಪ ಅರ್ಧ ಬೇಯಬೇಕು, ಆ ಥರ ಕುಕ್ ಮಾಡ್ಕೊಳ್ಳಿ. ಮಧ್ಯ ಮಧ್ಯ ಕೈ ಆಡಿಸ್ಕೊತೀರಿ ಹಂಗೆ ಲಿಡ್ನ ಓಪನ್ ಮಾಡಿಬಿಟ್ಟು.
ಈ ಥರ ಅರ್ಧ ಕುಕ್ ಆದಮೇಲೆ ವಾಟರ್ನ ಆ್ಯಡ್ ಮಾಡ್ಕೊಳ್ಳಿ. ಸೊ ಎಣ್ಣೆಲಿ ಈ ಥರ ನೀಟಾಗಿ ಫ್ರೈ ಆಗಬೇಕು. ಇದಕ್ಕೆ ಸ್ವಲ್ಪ ಗರಂ ಮಸಾಲ, ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ, ಅರ್ಧ ಸ್ಪೂನ್ ಚಿಕನ್ ಮಸಾಲ, ಎರಡು ಸ್ಪೂನ್ ಮನೇಲೇ ಮಾಡಿಸ್ತೀವಲ್ಲ ಸಾಂಬಾರು ಪೌಡರ್, ತರಕಾರಿ ಸಾಂಬಾರಿಗೆ, ಚಿಕನ್ ಸಾಂಬಾರಿಗೆಲ್ಲ ಆ ಮಸಾಲ ಪೌಡರ್ನ ಹಾಕ್ಕೊಂಡ್ರೆ ಟೂ ಸ್ಪೂನ್ ಸಾಕು. ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ನಮ್ಮ ಮನೆ ನಾವು ಖಾರ ತಿಂತೀವಿ, ಆದ್ದರಿಂದ ಜಾಸ್ತಿ ಖಾರ ಪುಡಿನ ಸೇರಿಸ್ಕೊಂಡಿದ್ದೀನಿ. ಏಕೆಂದರೆ ಆವಾಗಲೇ ಅಷ್ಟು ಮೆಣಸಿನ್ಕಾಯಿ ಹಾಕಿದ್ದೀವಲ್ಲ, ಸೊ ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ.
ಸೊ ಇವಾಗಲೇ ಉಪ್ಪು ಎಲ್ಲ ಸರಿಯಾಗಿದೆಯಾ ಅಂತ ನೋಡ್ಕೊಳ್ಳಿ. ಲಿಡ್ ಕ್ಲೋಸ್ ಮಾಡಿಕೊಂಡು ಬೇಯಿಸ್ಕೊಳ್ಳಿ. ಸೊ ನಾನು ಗೊಜ್ಜು ಥರ ಮಾಡ್ತಿಲ್ಲ, ಫ್ರೈ ಥರ ಮಾಡ್ಕೊತಿದ್ದೀನಿ. ಅಂದರೆ ಸ್ವಲ್ಪ ಸ್ವಲ್ಪ ನೀರಿರೋ ಥರ ಮಾಡ್ಕೊತಿರೋದು, ಜಾಸ್ತಿ ನೀರಿರೋ ಥರ ಮಾಡ್ಕೊಳ್ಳಲ್ಲ. ಸೊ ನಂಗೆ ಆ ಥರ ಇಷ್ಟ ಆಗಲ್ಲ, ಅದಕ್ಕೆ ಅಂತೀನಿ ಚೆನ್ನಾಗಿ ಕುಕ್ ಆಗಲಿ ಅಂತ.
ಸೊ ಈ ಥರ ಎಲ್ಲ ಹಾಗಲಕಾಯಿ ಎಲ್ಲ ಬೆಂದಾದಮೇಲೆ ಸ್ವಲ್ಪ ನೀರೆಲ್ಲ ಕಮ್ಮಿ ಆದಮೇಲೆ ಇಲ್ಲಿ ನಿಂಬೆಹಣ್ಣ ಇಟ್ಕೋತಿದ್ದೀನಿ. ಯಾಕೆ ಅಂದರೆ ಕಹಿ ಬರಬಾರ್ದಲ್ವ, ಸೊ ಅದಕ್ಕೇ ಮುಕ್ಕಾಲು ಭಾಗದಷ್ಟು ನಿಂಬೆಹಣ್ಣ ಇಲ್ಲಿ ನಿಂಬೆಹಣ್ಣು ರಸನ ನಾನು ಹಾಕ್ಕೊತಿದ್ದೀನಿ. ನಿಂಬೆಹಣ್ಣು ರಸ ಹಾಕ್ಕೊಂಡು ಒಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಹಾಗಲಕಾಯಿ ಪಲ್ಯ ರೆಡಿಯಾಗುತ್ತೆ. ಇಷ್ಟೇ ಹಾಗಲಕಾಯಿ ಪಲ್ಯ. ಸೀರಿಯಸ್ಸಾಗಿ ಅಷ್ಟು ಕಹಿ ಕಹಿ ಇರುತ್ತೆ, ಬಟ್ ತುಂಬ ಕಹಿ ಇರಲ್ಲ. ಸೊ ಒಂದು ಸಲ ಟ್ರೈ ಮಾಡಿ ನೋಡಿ. ಸೊ ಕಾ ನೀವು ಟ್ರೈ ಮಾಡಿ ಯಾವ ಥರ ಟೇಸ್ಟ್ ಬಂದಿತ್ತು ಅಂತ ಹೇಳಿ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಷ್ಟೇ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ.